ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ತೆಲಂಗಾಣದ ಹೈದರಾಬಾದ್ನ ರವೀಂದ್ರರವರು ಅವರಿಗಾದಂತಹ ಅದ್ಭುತ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಶ್ರೀ ಪರಂಜ್ಯೋತಿ, ನನ್ನ ಅನುಭವಗಳನ್ನು ಮತ್ತು ಸ್ಥಿತಿಯನ್ನು ಹಂಚಿಕೊಳ್ಳಲು ನನಗೆ ಈ ಅವಕಾಶವನ್ನು ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಾನು ಭಗವದ್ ಧರ್ಮವನ್ನು ಪ್ರವೇಶಿಸಿ ಹನ್ನೆರಡು ವರ್ಷಗಳಾಗಿವೆ. ಧರ್ಮವನ್ನು ಪ್ರವೇಶಿಸಿರುವುದೇ ನನ್ನ ಮೊದಲ ಪವಾಡ. ಧನ್ಯವಾದಗಳು ಶ್ರೀ ಪರಂಜ್ಯೋತಿ. ನಾನು ಭಗವದ್ ಧರ್ಮವನ್ನು ಪ್ರವೇಶಿಸಿದ ದಿನದಿಂದಲೂ ಅದ್ಭುತವಾದ ಪ್ರಯಾಣವನ್ನು ಮಾಡಿದ್ದೇನೆ. ನಾನು ಮಕ್ಕಳು ಮತ್ತು ನನ್ನ ಆರೋಗ್ಯದ ವಿಚಾರವಾಗಿ ಎರಡು ಆಶಯಗಳೊಂದಿಗೆ ಭಗವದ್ ಧರ್ಮವನ್ನು ಪ್ರವೇಶಿಸಿದೆ. ನನಗೆ ತೀವ್ರ ಆರೋಗ್ಯ ಸಮಸ್ಯೆಗಳಿದ್ದವು ಮತ್ತು ಮದುವೆಯಾಗಿ ಆರು ವರ್ಷಗಳಾದರೂ ಮಕ್ಕಳಾಗಿರಲಿಲ್ಲ. ನಾನು ಜೀವನದಲ್ಲಿ ಕಠಿಣ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದ ಸಮಯದಲ್ಲಿ ನೀವು ನನ್ನ ಜೀವನವನ್ನು ಪ್ರವೇಶಿಸಿದಿರಿ. ಪ್ರತಿಯೊಂದು ದರ್ಶನದೊಂದಿಗೆ ನನ್ನ ಆರೋಗ್ಯವು ಸುಧಾರಿಸಿತು ಮತ್ತು ಮೊದಲ ವೈಯಕ್ತಿಕ ದರ್ಶನದ ಸಮಯದಲ್ಲಿ ಶ್ರೀ ಭಗವಾನರು ನನಗೆ ಆರೋಗ್ಯವಂತ ಮಗುವನ್ನು ಹೊಂದುವ ವರವನ್ನು ನೀಡಿದರು. ಹೆಚ್ಚುವರಿಯಾಗಿ ಶ್ರೀ ಭಗವಾನರು ನನಗೆ ಸರಿಯಾದ ವೈದ್ಯರನ್ನು ಆಯ್ಕೆ ಮಾಡಿಕೊಳ್ಳಲು ಸೂಚಿಸಿದರು. ನಾನು ಎಲ್ಲ ಹೋಮಗಳಲ್ಲಿ ನನ್ನ ಕುಟುಂಬದೊಂದಿಗೆ ಭಾಗವಹಿಸಲು ಪ್ರಾರಂಭಿಸಿದೆ. ನನ್ನ ಹೆಂಡತಿ ಸಹಸ್ರನಾಮ ಹೋಮದ ನಂತರ ಗರ್ಭಧರಿಸಿದಳು ಮತ್ತು ನಾವು ಹೆಣ್ಣು ಮಗುವನ್ನು ಪಡೆದಿದ್ದೇವೆ. ಅವಳ ಹೆಸರು ಸಹಸ್ರ. ಆಕೆಗೆ ಈಗ ಹತ್ತು ವರ್ಷ. ಅವಳು ತನ್ನ ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡುತ್ತಿದ್ದಾಳೆ, ಸೇವೆ ಮಾಡುವುದನ್ನು ಆನಂದಿಸುತ್ತಾಳೆ ಮತ್ತು ಭರತನಾಟ್ಯವನ್ನು ಕಲಿಯುತ್ತಿದ್ದಾಳೆ. ಶ್ರೀ ಪರಂಜ್ಯೋತಿ, ನನ್ನ ಆಸೆಯನ್ನು ಇಷ್ಟು ಬೇಗ ಪೂರೈಸಿದ್ದಕ್ಕಾಗಿ ಧನ್ಯವಾದಗಳು. ಈ ಪ್ರಕ್ರಿಯೆಯ ಉದ್ದಕ್ಕೂ ನೀವು ನನ್ನ ಮತ್ತು ನನ್ನ ಹೆಂಡತಿ ಇಬ್ಬರ ಆರೋಗ್ಯವನ್ನು ಸಂಪೂರ್ಣವಾಗಿ ನೋಡಿಕೊಂಡಿದ್ದೀರಿ. ನಂತರ ನನ್ನ ಹಣಕಾಸಿನ ಗುರಿಗಳನ್ನು ಬಲಪಡಿಸಲು ನೀವು ನನಗೆ ಮಾರ್ಗದರ್ಶನ ನೀಡಿದ್ದೀರಿ. ಬಹು ಅವಕಾಶಗಳು ನಿರೀಕ್ಷಿತವಾಗಿ ಹುಟ್ಟಿಕೊಂಡವು ಮತ್ತು ಹಣದ ಹರಿವು ಪ್ರಾರಂಭವಾಯಿತು. ನಾನು ಟಿ ಸಿ ಎಸ್ನಲ್ಲಿ ಸೀನಿಯರ್ ಡೆಲಿವರಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ನೌಕರಿಯಲ್ಲಿ ಸಿಗಬೇಕಾಗಿದ್ದ ಬಡ್ತಿಯು ವರ್ಷಗಳಿಂದ ತಡೆಯಲ್ಪಟ್ಟಿತ್ತು ಮತ್ತು ನಾನು ಸಂಪೂರ್ಣವಾಗಿ ನಿಮಗೆ ಶರಣಾದೆ ಮತ್ತು ನಿಮ್ಮ ಅನುಗ್ರಹವು ಹರಿಯಲಾರಂಭಿಸಿತು. ನಾನು ಕಳೆದ ವರ್ಷ ಬಡ್ತಿ ಪಡೆದಿದ್ದೇನೆ ಮತ್ತು ಶ್ರೀ ಪರಂಜ್ಯೋತಿ, ನಿಮ್ಮ ಅನುಗ್ರಹವಿಲ್ಲದೆ ನಾನು ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂಬ ನಿಮ್ಮ ಶರಣಾಗತಿಯ ಬೋಧನೆಯನ್ನು ಅನುಭವಿಸಿದೆ. ನಿಮಗೆ ಧನ್ಯವಾದಗಳು. ನನ್ನ ಬಾಲ್ಯದಿಂದಲೂ ನನ್ನ ವೈಯಕ್ತಿಕ ದೇವರೊಂದಿಗೆ ಮಾತನಾಡಲು ಮತ್ತು ನಡೆಯಲು ನಾನು ಬಯಸುತ್ತಿದ್ದೆ ಮತ್ತು ಈಗ ನಾನು ಅದನ್ನು ಅನುಭವಿಸುತ್ತಿದ್ದೇನೆ.
ನನ್ನ ಪ್ರಸ್ತುತ ಸ್ಥಿತಿಯನ್ನು ವಿವರಿಸಲು ನಾನು ಬಯಸುತ್ತೇನೆ. ನನ್ನೊಳಗೆ ಆಳವಾದ ನಿಶ್ಶಬ್ದತೆಯು ತುಂಬಿದೆ ಮತ್ತು ಈ ದಿನಗಳಲ್ಲಿ ಯಾವುದೇ ವ್ಯಾಖ್ಯಾನವಿಲ್ಲ. ನಾನು ಬಹಳಷ್ಟು ಸಂತೋಷ ಮತ್ತು ಕೃತಜ್ಞತೆಯನ್ನು ಅನುಭವಿಸುತ್ತಿದ್ದೇನೆ. ನಾನು ಸೇವೆಯಲ್ಲಿ ತೊಡಗಿದಾಗ ಸಂತೋಷವು ಹೆಚ್ಚಾಗುತ್ತದೆ ಮತ್ತು ದೀಕ್ಷಾ ದರ್ಶನದ ನಂತರ ನಾನು ಯಾವುದೇ ಪ್ರಯತ್ನವಿಲ್ಲದೆ ಆನಂದದ ಸ್ಥಿತಿಯನ್ನು ಅನಾಯಾಸವಾಗಿ ಪ್ರವೇಶಿಸುತ್ತೇನೆ. ಈ ಸಂತೋಷದ ಸ್ಥಿತಿಯು ಬಹಳ ದಿನವಳಗೆ ದಿನಗಳವರೆಗೆ ಇರುತ್ತದೆ. ಆಂತರಿಕ ಪ್ರಪಂಚವು ನಂಬಲಾಗದಷ್ಟು ಸುಂದರವಾಗಿದೆ ಮತ್ತು ವಿಷಯಗಳು ಸ್ವಯಂಚಾಲಿತವಾಗಿ ಮತ್ತು ವೇಗವಾಗಿ ಸಂಭವಿಸುತ್ತಿವೆ. ಶ್ರೀ ಪರಂಜ್ಯೋತಿ ನನಗೆ ಈ ಅವಕಾಶವನ್ನು ನೀಡಿದ್ದಕ್ಕಾಗಿ ಮತ್ತು ಇನ್ನೂ ಹೆಚ್ಚಿನ ಸ್ಥಿತಿಗಳನ್ನು ತಲುಪಲು ನನಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ, ನಿಮಗೆ ನನ್ನ ಪ್ರೀತಿ ಮತ್ತು ಹೃತ್ಪೂರ್ವಕ ಕೃತಜ್ಞತೆಗಳು. ಈ ಸುಂದರ ಜೀವನವನ್ನು ನನಗೆ ಉಡುಗೊರೆಯಾಗಿ ನೀಡಿದ ನನ್ನ ಭಗವಂತ ಶ್ರೀ ಪರಂಜ್ಯೋತಿಯವರಿಗೆ ನಾನು ಕೃತಜ್ಞನಾಗಿದ್ದೇನೆ. ಅನಂತ ಕೋಟಿ ಪ್ರಣಾಮಗಳು. ನಾನು ಅತ್ಯಂತ ಕೃತಜ್ಞನಾಗಿದ್ದೇನೆ. ಸದಾ ಶ್ರೀ ಪರಂಜ್ಯೋತಿಯವರ ದಿವ್ಯ ಪಾದ ಕಮಲಗಳಲ್ಲಿರಲು ಬಯಸುತ್ತೇನೆ.